ಎಲ್ಲ ಪತ್ರಕರ್ತರಿಗೂ ಬಂಧು ಮಿತ್ರರಿಗೂ ನಮ್ಮ ಕಲಾ ಬಳಗದವ್ರಿಗೂ ಮಾಧ್ಯಮದವ್ರಿಗೂ ನಮಸ್ಕಾರ ಮತ್ತು ಜನವರಿ ಇದು ವರ್ಷ ವರ್ಷ ಆದ್ದರಿಂದ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯ ಎಲ್ರಿಗೂ ಒಳ್ಳೆಯದಾಗಲಿ ಇವತ್ತು ನಮ್ಮ ಹರೀಶ್ ರಾಜರವರು ಅವರು ನಮಗೆ ಬಹಳ ವರ್ಷದಿಂದ ಪರಿಚಯ ಅವರ ಮೊದಲ ಒಂದೆರಡು ಚಿತ್ರದಲ್ಲಿ ಅವರು ನನ್ನನ್ನು ಪಾತ್ರ ಮಾಡಿಸಿದ್ರು ಇದು ಒಂದು ಇದು ಇಚ್ಛಿತದಲ್ಲಿ ಕರೆದಾಗ ನನಗೆ ಮಾಡ್ತೀನಿ ಬಂದ ನನಗೆ ಯಾವತ್ತಷ್ಟೆ ಯಾಕೆಂದರೆ ನನಗೆ ಎಪ್ಪತ್ತೈದು ವರ್ಷ ಆಯಿತು ಬಣ್ಣದ ಬದುಕು ಬಂದು ಇವತ್ತವರೆಗೂ ನಮ್ಮ ಮನೆಗೆ ಕೂತ್ಕೋಬೇಕು ಅಂದರೆ ಭಾಳ ಬೇಸರ ಆಗುತ್ತೆ ಸುಮ್ಮನೆ ಕೂತ್ಕೋಬೇಕು ಏನಾದರೂ ಒಂದು ವೇದಿಕೆ ನಾಟಕದಲ್ಲಾಗಲಿ ಸೀರಿಯಲ್ಲಾಗಲಿ ಕ್ಯಾಮ್ರಾ ಮುಂದಾಗಲಿ ಇರಬೇಕು ನಾನು ಏನೋ ಕೆಲಸ ಮಾಡಿ ಅವತ್ತು ಒಂದು ದಿವಸ ನಾನು ಕೆಲಸ ಮಾಡಿದ್ರೆ ಒಂದು ಹತ್ತು ದಿವಸದ ಆರೋಗ್ಯ ನನಗೆ ಇದಾಗತ್ತೆ ಹಾಗಾಗಿ ಜಯ ನಮ್ಮ ನಮ್ಮ ಗೆಳೆಯರು ಹರೀಶ್ ಅವರು ಈ ಚಿತ್ರದಲ್ಲಿ ನಮಗೆ ಒಂದು ಪಾತ್ರ ಕೊಟ್ಟಿದ್ದಾರೆ ಇನ್ನೊಂದು ಏನಪ್ಪ ಅಂದರೆ ಉಮಾಶಿ ಜೊತೆ ಪಾತ್ರ ಮಾಡಿ ನಾನು ಬಹಳ ವರ್ಷಗಳಾಗಿತ್ತು ಆದರೆ ಈ ಚಿತ್ರದಲ್ಲಿ ಉಮಾಶಿಯವರ ಮನೆಗೆ ಒಂದು ಹೆಣ್ಣು ತೋರಿಸೋದು ಬ್ರೋಕರ್ ಪಾತ್ರ ಬ ಮಾಡಿದ ಬಡಿಸಿದ್ದಾರೆ ಅದೊಂದು ಸಣ್ಣ ಪಾತ್ರ ಆದರೂ ಬಹಳ ಚೆನ್ನಾಗಿದೆ ನನಗೆ ಅದೊಂದು ನಮ್ಗೆ ಏನಂದ್ರೆ ನಮ್ಮ ಹರೀಶ್ ರಾಜ್ಗೆಲ್ಲಿದ್ರೆ ಈ ಪಾತ್ರ ಯಾರ್ ಬೇಕಾದ್ರೆ ಮಾಡ್ಬೋದಾಗಿತ್ತು ಯಾರ್ ಬೇಕಾದ್ರೂ ಮಾಡ್ಬೋದಿತ್ತು ಆದ್ರೆ ನಾನೇ ಮಾಡ್ಬೇಕು ಅಂತ ಅವರಲ್ಲಿ ಮನಸ್ಸಲ್ಲಿ ಇದೆಯಲ್ಲ ಅದು ಅವ್ರದ್ದು ದೊಡ್ಡ ಗುಣ ದೊಡ್ಡ ಗುಣ ಇನ್ ಬಿಟ್ವಿಕ್ ಮಾತಾಡ್ತೀನಿ ಆ ಒಂದು ವಿಶೇಷ ನಾಕೆ ಉಮೇಶ್ ಅಣ್ಣನೇ ಯಾಕೆ ಮಾಡ್ಬೇಕು ಅಂತಂದ್ರೆ ಹಲವಾರು ವರ್ಷಗಳಿಂದ ಅವರು ಹುಡುಗಿಯರ್ನ ತೋರಿಸ್ತಾರಂಥ ಒಂದು ಬ್ರೋಕರ್ ಬಟ್ ಅವ್ರಿಗೆ ಮದುವೆ ಆಗಿರಲ್ಲ ಸೊ ನಿಮ್ ಕಷ್ಟ ಸುಖಕ್ಕೆಲ್ಲ ಹೆಂಗೆ ಅಂತ ಕೇಳ್ತಾನೆ ಹೀರೋ ವೆಂಕಟೇಶ ನಾಯಕ ಬಂದಾಗ ನೀವು ಇಷ್ಟು ಜನಕ್ಕೆ ತೋರಿಸ್ತಿರಲ್ಲ ಸಂಬಂಧಗಳನ್ನ ಸೆಟ್ ಮಾಡ್ತಿರಲ್ಲ ನಿಮ್ಕಷ್ಟು ಸುಖಕ್ಕೆಲ್ಲ ಹೆಂಗೆ ಅಂತ ಕೇಳಿದಾಗ ಅವ್ರ ಒಂದು ಎಕ್ಸ್ಪ್ರೆಷನ್ ಕೊಡ್ತಾರೆ ಆ ಎಕ್ಸ್ಪ್ರೆಷನ್ಗೋಸ್ಕರ ಆ ಉಮೇಶ್ ಅಣ್ಣ ಮಾಡಿದ್ರೇನೆ ಚೆನ್ನಾಗಿರೋದು ಅಂತ ಹೇಳಿ ಅದೇ ರೈಲಾಗಿ ಹೇಳಕ್ ಆಗಲ್ಲ ಆ ಎಕ್ಸ್ಪ್ರೆಷನ್ ತೋರ್ಸಂತ ಅವ್ರು ಬೇಕು ಅಂದಾಗ ಆ ತೂಕ ನೀವೇ ಮಾಡ್ಬೋದಣ ಅಂತ ಹೇಳಿ ಅವ್ಕೆಲ್ಲೇ ಮಾಡ್ತಿರೋದು ಇವತ್ತು ನಾನು ಚಿತ್ರ ಚಿತ್ರರಂಗದಲ್ಲಿ ಒಂದು ಅರವತ್ತೈದು ವರ್ಷ ಇದೇನು ಸಾಕಷ್ಟು ಪಾತ್ರಗಳು ಮಾಡಿದೆ ಸರ್ ಒಂದು ಎಂಟುನೂರು ಮೈನೂರು ಚಿತ್ರ ಆಗಿರ್ಬೋದು ಅನ್ಸುತ್ತೆ ಮತ್ತೆ ಇವತ್ತು ನಾನು ಉಳ್ಕೊಂಡಿರದೆ ನನ್ನ ಪಾತ್ರಗಳ ಒಂದು ಪಾತ್ರದಿಂದ ಮತ್ತೊಂದು ಪಾತ್ರಗಳು ಯಾಕೆ ನಾನು ಆಯ್ಕೆ ಮಾಡುತ್ತೆ ನಾನು ಉಳ್ಕೊಂಡಿರದೆ ನನ್ನ ಒಂದು ರಿಯಾಕ್ಷನ್ ಇಂದ ಒಂದು ಎಕ್ಸ್ಪ್ರೆಷನ್ ಇಂದ ನಿಮಗೆಲ್ಲ ಗೊತ್ತು ನಿಮಗೆಲ್ಲ ಗೊತ್ತು ಶ್ರುತಿ ಸೇರಿದಾಗ ಬೊಂಬೆ ಆಟವಿಯ ಬಂದಾಗ ಅಲ್ಲಿ ನನ್ನ ಮೈಮ್ ಮಷ್ಟೆ ರಾಜ್ಕುಮಾರ್ ಆಡ್ತಿರ್ತಾರೆ ಆದರೆ ಆ ಮೈಮಲ್ಲಿ ಮನಸ್ಸಿನಲ್ಲಿ ಏನು ಎಕ್ಸ್ಪ್ರೆಷನ್ ಏನಿರುತ್ತೆ ಮನದಲ್ಲಿರುವ ಆತಂಕ ಯಾರ ನಾನು ಅವನು ಏನು ಗೊತ್ತಿಲ್ಲ ಸಂಗೀತ ಗೊತ್ತಿಲ್ಲ ಏನೋ ಗೊತ್ತಿಲ್ಲ ಅವನು ಮನೆಯಲ್ಲಿ ಕೆಲಸ ಮಾಡೋನು ಏನು ಗೊತ್ತಾಗ್ಬಿಟ್ರೆ ಹೇಗೆ ನಾನು ಸಂಗೀತ ಅಲ್ಲ ಅಂತ ಗೊತ್ತಾಗ್ಬಿಟ್ರೆ ಹೇಗೆ ಆ ತ ಮನಸ್ಸಲ್ಲಿರುವ ಒಂದು ತವಕ ಒಂದು ತಲ್ಲಣ ಅದೇನಿದೆ ಅದನ್ನ ಮುಖದ ಭಾಗದಲ್ಲಿ ತೋರಿಸ್ಬೇಕು ಅಂತ ನಮ್ಮ ನಿರ್ದೇಶಕರು ದತ್ತರಾಜ್ ಹೇಳಿದರು ಅದಕ್ಕೆ ನಮ್ಮ ವರದನ್ನ ಹೇಳಿದಾಗ ಅದಕ್ಕೆ ಅವರೆಲ್ಲ ನಮಗೆ ಸಾಕಷ್ಟು ಹೇಳಿಕೊಟ್ರು ಇವತ್ತೆಷ್ಟು ನನ್ನ ಇನ್ನೊಂದು ನಿದರ್ಶನ ಕೊಡಬೇಕು ಅಂದ್ರೆ ನೀವು ಕಥಾ ಸಂಗಮ ನೋಡಿರಬಹುದು ನೋಡಿರಬಹುದು ಅಷ್ಟೇ ಕನಗಾಪುಟ ನಿಜವಾಗಲೂ ಮಹಾನ್ ವ್ಯಕ್ತಿಯವರು ಒಂದು ಹೆಣ್ಣನ್ನು ಬೆತ್ತಲೆ ಆಗಿ ತೋರಿಸ್ಲಿಲ್ಲ ಅದು ನನ್ನ ಮುಖಭಾವದಲ್ಲಿ ತೋರಿಸ್ತಾರೆ ಕಥಾ ಸಂಗಮ ನೀವು ಯಾವತ್ತು ಬೇಕಾದ್ರೂ ಆ ಟಿ ವಿ ಸಿಗುತ್ತೆ ಮೊಬೈಲಲ್ಲಿ ಸಿಗುತ್ತೆ ನೋಡಿ ಅದೃಷ್ಟ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಫೀಟ್ ಶಾರ್ಟು ಒಂದೇ ಒಂದು ಶಾರ್ಟು ಅವ್ರು ಹೇಳಿದ್ರು ನೋಡುವ ನೀನು ಅವಳು ಅವಳು ಕುರುಡಿ ನಿನ್ನ ಅಂಗಡಿ ಕಳ್ಸಿಬಿಟ್ಟು ನಿನ್ನ ನಿನ್ನ ಅಂಗಡಿ ಕಳ್ಸಿಬಿಟ್ಟು ನಾನು ಸ್ನಾನ ಮಾಡಿಸ್ಕೊಂಬರ್ತೀನಿ ಅಂತ ಹೇಳ್ತಾರೆ ಅದು ಅದ್ರ ಹಿಂದೆ ಏನಾಗಿರುತ್ತೆ ರಜನಿಕಾಂತ್ ಅವರು ನಾನು ಒಂದು ಹೆಗ್ಲಿ ಸಿನಿಮಾಗೆ ಹೋಗಿದ್ದೆ ನಾನು ಹೇಳಿದೆ ಅಣ್ಣ ಬಾಲ್ನಾಗಮ್ಮ ಪಿಕ್ಚರ್ ಬರ್ತೈತೆ ನಾಡಿಕೊಳ್ಳೋಣ ಅದರಲ್ಲಿ ಯಾವ ಬಾಲನಗಮ್ಮನೋ ನಿನ್ನೆ ಒಂದು ಹೆಗ್ಸ್ ಪಿಕ್ಚರ್ಗೆ ಹೋಗಿದ್ದೆ ಆ ಹೆಣ್ಮಕ್ಳು ತೊಡ್ಯ ನೋಡಬೇಕು ಹೆಣ್ಮಕ್ಳು ದೊಡ್ಡ ಅಂತ ಅದಾಗ ನನಗಿನ್ನ ಆ ಪಾತ್ರ ಏನು ಒಂದು ಹದಿನಾರು ವರ್ಷ ಹಾಗನ್ನೇ ಯವನಕ್ಕೆ ಕಾಲಿಟ್ಟ ಹುಡುಗ ಆ ಮನಸ್ಸಲ್ಲಿ ಕುಳ್ಕೊಂಬಿಟ್ಟಿರುತ್ತೆ ಈ ರಜನಿಕಾಂತ್ ಹೇಳಿದ ಮಾತೆಲ್ಲ ಹೆಣ್ಣಿನ ಬಗ್ಗೆ ವಿವರಣೆ ಕೊಟ್ಟಿದ್ದಾರ ಮನಸ್ಸಲ್ಲಿ ಉಳ್ಕೊಂಬಿಟ್ಟಿರುತ್ತೆ ಅಲ್ಲಿ ಮಾರುತಿಯವರು ಆ ಕುರ್ಗಿ ನಾ ಸ್ನಾನ ಮಾಡ್ಕೊಂಬರ್ತೀನಿ ಅಂತ ಕಲಿಸ್ ನನಗೆ ಅದೇ ರಜನಿಕಾಂತ್ ಅವ್ರು ಹೇಳಿದ ಡೈಲಾಗ್ ಕುಳಿಗುತ್ತೆ ಸರಿ ನಾನು ಒಳಗೆ ಕೊಟ್ಟಿಗೆ ಸೇರ್ಕೊಬಿಟ್ಟು ಕೊಟ್ಟಿಗೆ ಒಳಗೆ ಸೇರ್ಕೊಬಿಟ್ಟು ಅವ್ರು ಸ್ನಾನ ಮಾಡೋ ದೃಶ್ಯ ನೋಡ್ತೀನಿ ನೋಡಿ ಆ ಸ್ನಾನ ಮಾಡೋ ದೃಶ್ಯ ತೋರಿಸ್ಲಿಲ್ಲ ಅವ್ರು ಹೇಳೋದು ಪುಟ್ಟಣ್ಣವರು ನಾನು ನೋಡೋಮಿ ನಾನು ಕಾಮೆಂಟ್ರಿ ಕೊಡ್ತಿರ್ತೀನಿ ಅದು ದಕ್ಕನಾಗಿ ನೀವು ಎಕ್ಸ್ಪ್ರೆಷನ್ ಕೊಟ್ಟೋಗ್ರು ಹಾಗೆ ಅವ್ರು ಕಾಮೆಂಟ್ರಿ ಕೊಡ್ತಿದ್ರು ಅವಳು ಹೇಳ್ತಾಯಿದ್ರು ನೋಡು ಅವಳು ಬಚ್ಚನ ಮನೆಗೆ ಬಂದಳು ಮೊದಲು ಬ್ಲೌಸ್ ಬಿಚ್ಚಲು ನಿನ್ನ ಮಕ್ಕಳಲ್ಲಿ ಹೇಗೇನೋ ಬದಲಾಯಿತು ಆಮೇಲೆ ಒಂದೊಂದು ಬಟ್ಟೆ ಬಿಚ್ಚಿದೆ ಇದ್ದಾಳೆ ಒಂದೊಂದು ಬಿತ್ತಾಳೆ ನೀನು ಇನ್ನೂ ಅಲ್ಲ ಯಾವಾಗ ಬರ್ತಿದ್ಯಾ ನಿನ್ನ ಮನೆಯಲ್ಲಿ ಒಂದು ಹೆಣ್ಣು ನೋಡಿದ್ರೆ ಏನಾಗುತ್ತೆ ಬೆತ್ತಲೆ ಹೆಣ್ಣು ನೋಡಿದ್ರೆ ಏನಾಗುತ್ತೆ ಅನ್ನೋದು ಅದನ್ನು ನನ್ನ ಮುಖದಲ್ಲಿ ಎಕ್ಸ್ಪ್ರೆಷನ್ ಕೊನೆಗೆ ನೀವು ನೋಡಬಹುದು ಅದಿಷ್ಟೇ ಒಂದು ನೋಡುತ್ತೆ ಕ್ಯಾಮ್ರಾ ಕ್ಯಾಮ್ರಾ ನನ್ನ ಮುಖದ ಭಾವದಲ್ಲಿ ಆ ಹೆಣ್ಣು ಅದು ಆ ಪರ ಭಯ ಆ ಕಾತುಲ ಒಂದು ಆ ಒಂದು ಭಯಕ್ಕೆ ಆ ಏನೇನಿದೆ ಮನಸ್ಸಿನಲ್ಲಿ ಆ ಯೋವನದ ಬಳಿ ಆ ಹುಡುಗನಲ್ಲಿ ಅದನ್ನು ತೋರಿಸಿದಾರೆ ಆ ಎಕ್ಸ್ಪ್ರೆಷನ್ ಒಂದೇ ಶಾರ್ಟ್ ಅವರು ಬಹಳ ಖುಷಿಯಾಯಿತು ನನಗೆ ಆ ಥರ ಅನೇಕ ಚಿತ್ರಗಳಲ್ಲಿ ಬರೆಯುವ ತೊಳ್ಕೊಂಡಿರೋದು ನನ್ನ ಎಕ್ಸ್ಪ್ರೆಷನ್ ಇಂದ ಅದನ್ನು ನಮ್ಮ ರವಿರಾಜವ್ರು ಹರೀಶ್ ರಾಜ್ ಅವರು ಹೇಳಿದ್ರು ಅದೊಂದು ಎಕ್ಸ್ಪ್ರೆಷನ್ ಬೇಕಾಗಿತ್ತು ಅಂತ ಸರಿ ನನಗೆ ಅವ್ರು ಹೇಳಿದ್ಮೇಲೆ ನಂಗೆ ಗೊತ್ತಾಯಿತು ಯಾಕೆಂದರೆ ನಾನು ಒಂದ್ಸರಿ ಪಾತ್ರ ಮಾಡಿಬಿಟ್ರೆ ಅದು ಮರ್ತು ಬಿಡ್ತೀನಿ ನಾನು ಅವ್ರು ಹೇಳಿದ್ಮೇಲೆ ಗೊತ್ತಾಗುತ್ತೆ ಯಾಕೆಂದರೆ ಅದನ್ನೇ ನೆನ್ಪಿಟ್ಕೊಂಡ್ರೆ ಯಾವುದೇ ಒಂದು ಚಿತ್ರದಿಂದ ಇನ್ನೊಂದು ಚಿತ್ರಕ್ಕೆ ವಿಭಿನ್ನವಾದ ಒಂದು ಪಾತ್ರ ಕೊಟ್ಟಾಗ ಅದೇ ಎಕ್ಸ್ಪ್ರೆಷನ್ ಇದಾಗುತ್ತೆ ಅದಕ್ಕೋಸ್ಕರ ಅದನ್ನು ಅವರು ಗುರುತಿಸಿದಾರೆ ಅದಕ್ಕೆ ಮೆಲ್ಲ ಮೇಲಾಗಿ ನಮ್ಮ ವಯಸ್ಸಾದ್ರೂ ಸಹಿತ ನಮ್ಮ ಹಳೆ ಕಲಾವಿದ ಹಳೆ ಕಲಾವಿದ್ರೆ ಅವಕಾಶ ಕೊಟ್ಟಿದ್ದಾರೆ ನಮ್ಮ ಜನಾರ್ದನ್ ನಮ್ಮ ಹರೀಶ್ ರಾಜ್ ಅವರು ಅವ್ರು ಒಳ್ಳೆಯದಾಗ